A1TV news ವೀಕ್ಷಕರಿಗೆ ಸ್ವಾಗತ. ರಸ್ತೆಯಲ್ಲಿ ಅಡ್ಡಗಟ್ಟಿ ಮೊಬೈಲ್ ಹಣ ದೋಚಿದ ಖದೀಮರು. ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯ ಕೋನಪಲ್ಲಿ ಸಮೀಪ ಘಟನೆ. ದ್ವಿಚಕ್ರ ವಾಹನಕ್ಕೆ ಅಡ್ಡಗಟ್ಟಿ ಮೊಬೈಲ್ ನಗದು ಹಣ ದೋಚಿದ ಘಟನೆ ಚಿಂತಾಮಣಿ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯ ಕೋನಪಳ್ಳಿ ಸಮೀಪ ರಾತ್ರಿ ಸುಮಾರು 9 ಗಂಟೆಯ ಸಮಯದಲ್ಲಿ ನಡೆದಿದೆ. ಚಿಂತಾಮಣಿ ತಾಲೂಕಿನ ಉಪ್ಪಾರಪೇಟೆ ಗ್ರಾಮದವರಾದ ರಿಹಾನ್ ಮತ್ತು ಉವೇಸ್ ಇವರಿಬ್ಬರು ಚಿಂತಾಮಣಿ ನಗರದ ವೆಂಕಟಗಿರಿ ಕೋಟೆಯಲ್ಲಿ ಚೀಟಿ ಹಣವನ್ನು ತೆಗೆದುಕೊಂಡು ತಮ್ಮ ಗ್ರಾಮಕ್ಕೆ ಹೋಗುತ್ತಿದ್ದ ವೇಳೆ ಕೋನಪಲ್ಲಿ ಸಮೀಪದ ಮೋರಿ ಬಳಿ ನಾಲ್ಕು ಜನ ಖದೀಮರು ದ್ವಿಚಕ್ರ ವಾಹನಕ್ಕೆ ಅಡ್ಡಗಟ್ಟಿ ಎರಡು ಮೊಬೈಲ್ ಹಾಗೂ 7,000 ಹಣ, ಬೆಳ್ಳಿಯ ಚೈನು ಕಿತ್ತುಕೊಂಡು ಹಲ್ಲೆ ನಡೆಸಿ ಪರಾರಿಯಾಗಿದ್ದಾರೆ. ಘಟನೆಯ ವಿಷಯ 112ರ ಪೊಲೀಸಿಗೆ ಮುಟ್ಟಿಸಿದ ತಕ್ಷಣ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಗ್ರಾಮಾಂತರ ಠಾಣೆಗೆ ದೂರು ನೀಡಿ ಎಂದು ಹೇಳಿ ವಾಪಸ್ ಹೋಗಿದ್ದಾರೆ. ಇಂತಹ ಘಟನೆಗಳು ನಗರ ಹಾಗೂ ಗ್ರಾಮಾಂತರ ಭಾಗಗಳಲ್ಲಿ ಬಹಳಷ್ಟು ಕಂಡುಬರುತ್ತಿದ್ದು ಪೊಲೀಸರು ಕೂಡಲೇ ಇಂತಹ ಘಟನೆಗಳು ಮುಂದುವರಿಯದಂತೆ ಬ್ರೇಕ್ ಹಾಕಬೇಕಿದೆ.
ರೂಪಾಯಿ एक गले की चेन में दो फोना हमारे। यहाँ आता है तो यहाँ पेट्रोल को हाथ बैठा है, यहाँ खड़ा हो पीछे तो पेट्रोल भगा था, थ्रो कर रहा गया, हमें थ्रो करते था, हमें को रखना गया, पीछे से साइड से तीन जना आए, पीछे गर्दन हमारी पकड़ लिया, पीछे भी फेंकने नहीं दिए, सामने फेंकने नहीं दिए। कहते मैं लड़ने को चाकू आ रखो तुम्हारे कने पैसे हाथ पूरा करो।
ಅವ್ರದ್ದೆಲ್ಲ ಗಾಡಿ.
गाड़ी थी, दो गाड़ियाँ थे, एक पल्सर है, एक ये स्प्लेंडर है, वो रेड कलर की पल्सर है, बट्टे स्टिकर की ये स्प्लेंडर है। हमारा कहना लड़ने के ऊपर चाकू आ रखो 7,000 रुपये हमारे पास था, दो फोन एक चेन।
ಸರ್, ಇನ್ಸ್ಪೆಕ್ಟರ್ ಮಾತಾಡ.
ಬೇಡ, ಸ್ಟೇಷನ್ಗೆ ಹೋಗ್ತಲ್ವ ಇವ್ರು ಇವಾಗ?